ಏನ ಮುಚ್ಚನ್ನ ಇದನ್ನ ಇನ್ನು?
ಮುಚ್ಬಿಡ ಅದನ್ನ.
ಮುಚ್ಚಿ.
ಲೈವ್ ಸಿಕ್ಕಾಪಟ್ಟೆ ನಡಿ ನೀನು.
ಲೈವ್ ಚಾಟ್ಗೆ ಸ್ವಾಗತ.
ನಾನು ಲೈವ್ ಹೋಗ್ಕ ನೀ ಹೊಂಟಿದ್ ನೋಡಿ ನನಗೂ ಹೊಟ್ಟೆ ಸಂಕ ಬಿದ್ದದು.
ಬನ್ನಿ ಗೆಳೆಯರೇ.
ಹಾಂ, ಬಾಯ್.
<laughs> ಹೆಂಗೀಗ ಮುಂದೆ?
ಇಲ್ಲಿ ಸೆಟ್ಟಿಂಗ್ ಹೋಗಿ ಸಮುದಾಯ ಮಾಡ್ರೇಷನ್. ಯಾರಾದರೂ ಐತೆ ಇಲ್ಲಿ? ಯಾರಾದರೂ ಬೇಡ ನಮ್ಗೆ. ಸಬ್ಸ್ಕ್ರೈಬರ್ಗಳು ಬೇಕು. ಎನೇಬಲ್.
ಸಬ್ಸ್ಕ್ರೈಬರ್ ಆಗೋರ್ಬೇಕು.
ಸಬ್ಸ್ಕ್ರೈಬರ್ ಆದವ್ರಿಗೆ ಎಷ್ಟೋ ಹೋಗತ್ತೆ ಅದ. ಲೈವ್ ಎಲ್ಲರಿಗೂ ಹೋಗಿರ್ತೈತಿ, ಅವ್ರಿಗೆ ನಾವು ಕಾಣೋಗಲ್ಲ. ಅವತ್ತು ನೋಡಿದಲ್ಲ, ಅವ್ರು ಯಾರು ಇವ ಅಂತಂದು ಇಮ್ಯಾಜಿನ್ ಮಾಡ್ಕೊಂಡು ತಡಿ ಯಾವ್ದೋ ಹುಡುಗಿದ ಅಂತೇಳಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ಕೊಂತಾರೆ. ಅವಾಗ ಸಬ್ಸ್ಕ್ರೈಬರ್ ಬಂದಲ್ಲ ನಮ್ಗೆ. 20 ನಿಮಿಷ ಮಾಡಲಿ.
ಹಾಂ.
ನೋಡಿ, 20 ನಿಮಿಷ ಇರ್ತೀನಿ. ಕಾಮೆಂಟ್ಸ್ ಸತ್ಯಾಗ ಮಾಡಿದ್ರೆ ಬರೋದಿಲ್ಲ ಅವ್ರದ್ದು. ಅವ್ರನಿಂದ ಹೊಸಬ್ರು.
ಸಬ್ಸ್ಕ್ರೈಬ್ ಮಾಡಿದ ಮೇಲೆ.
ಹಾಂ.
ಕಳುಹಿಸಬಹುದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬೇಕಂತ ಈಗ.
ಹ್ಞೂ, ಇಂಗ್ಲೀಷ್ಲೆ ಒಂದಿಟ್ಟು ಬರ್ಬೇಕಾಯ್ತು ಇಲ್ಲಿ, ಕಾಮಾನ್ ಅಂತೇಳಿ, ಕಮಾನ್ ಫ್ರೆಂಡ್ಸ್ ಅಂತ ಹೇಳಿ.
Come on friends.
ಹ್ಞೂ.
Come on friends, please subscribe ಅಂತೆ.
ಹ್ಞೂ.
ಎಲ್ಲ ಹೋಗ್ತಾರವ? ಯಾರೊಬ್ರು ಲೈನಿಗೆ ಬಂದಾರ.
ಯಾರು ಬಂದ್ರಪ್ಪ ಇಲ್ಲಿ? ನಾವು ಲೈವ್ ಹೋಗ್ಬೇಕಂದ್ರೆ ಮರ ಆಗ್ತದೆ.
ಹಾಂ.
ಏನು?
ಸಿಂಪಲ್ ಮಂಜ ಅವರು ಸಬ್ಸ್ಕ್ರೈಬ್ಗಳು ಮಾತ್ರ ಮೋಡನ್ನು ಆನ್ ಮಾಡಿದ್ದಾರೆ.
ಹಾಂ. ಬನ್ರಿ ಗೆಳೆಯರೇ, ಮಾತಾಡೋಣ.
ನಾನು ನೀ ಲೈವ್ ಐತಲ್ಲ ಅದ ಬಂದತಿ ಏನು ಇದ್ರಾಗ ವಿಡಿಯೋನ ಇಲ್ಲಲ್ಲ, ಇದು ಏನು ಅಂತೇಳಿ ಆಮೇಲೆ ಪೂರ್ತಿ ತೆಗೆದು ನೋಡಿದೆ.
ಹಾಂ.
16 ನಿಮಿಷದ ಒಂದು ಇತ್ತದ. ಆಮೇಲೆ ಲಾಸ್ಟ್ ನೋಡಿದೆ, ಓ ಇದು ಲೈವಿಂದ ಬಿಟ್ಟ ನೀವು ಅಂತೇಳಿ.
COM come come COME.
COME.
ME comment friend ಆತದೆ ಇದು.
Common friend. ಏ ಸಿಮ್ರಿನಾ. ಸಿಂಪ್ರಿನಾ. ಯಾರೋ ಒಂದು ನಿಮಿಷ ಬಂದರು ಹೋದ್ರು.
ಕಮಾನ್ ಫ್ರೆಂಡ್ಸ್ ಟಾಕಿಂಗ್ ಅನ್ನೋನು.
ಹ್ಞೂ.
ಟಾಕಿಂಗ್ ಅನ್ನೋನು.
ಹ್ಞೂ, ಪ್ಲೀಸ್ ಟಾಕಿಂಗ್ ಅಂತೆ.
ಹ್ಞೂ.
Come on friends, please talking ಅಂತೆ. ರೊಟ್ಟಿ ತಟ್ಟದಿಡ.
ಆ?
ರೊಟ್ಟಿ ತಟ್ಟದಿಡ, ಗೌಡ್ರಂಗೆ ಬರ್ತಾವೆ ಯಾವ ಬಕ್ರಾಗಳು. ಹಾಂ.
ಒಗ್ಗು ವಜ್ಜನ ಅವನು.
ರೊಟ್ಟಿ ತಟ್ಟದಿಡ ನೀನು.
ಬನ್ನಿ ಗೆಳೆಯರೇ. ಮಾತನಾಡೋಣ.
ಲೈವಲ್ಲಿ ಮಾತಾಡೋಣ.
Don't for kids ಐತಿ.
9 ಗಂಟೆ 8:30 ಇರ್ತಾರೆ ಜನ ಈಗ. ಆದರೂ ಯಾಕೆ ಬರತ್ತಿಲ್ಲ ನಮ್ಮ ಸಬ್ಸ್ಕ್ರೈಬರ್ಗಳು? ಬರ್ರಿ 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 ಬರ್ರಿ, ಬರ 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 ಅಂತ ಅದನ್ನು ಆನಂದ್ ಗುರುಜಿ ಹಂಗೆ.
ತಡಿ, ನಾನು ಸಬ್ಸ್ಕ್ರೈಬರ್ ಮುಡುಗಿ ಹೋಗ್ತೀನಿ.
ಎಲ್ಲಿ ಹೋದ್ರಪ್ಪ? ಈ ಮ್ಯಾಗಿನ ಓಣಿಗೆ ಹೋದ್ರಂತೂ ನಿಮ್ದು ಕೊತ್ತಂಬರಿದ ಸುದ್ದಿಪ್ಪ.
ಅಲ್ಲೆಲ್ಲ.
ಮಾರ್ರೆ. ಅವ್ರ ಏನು ತೆಗಿತಾರೋ ಮಾರ್ರೆ.
ಮರ್ಯಾದೆ ಕಳೆದ್ಬಿಟ್ರಲ್ಲಿ ನಂದು. ನಾ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ.
ಅಲ್ಲ, ಅವ ಯಾರ, ಶಿವಾಜಿ. ನಾಗಣ್ಣನ ಮಗ. ಓಯಪ್ಪ, ದಿನ 3-4,500 ರೂಪಾಯಿ ದುಡಿತಾರ ಆತರ. ಏ ದುಡಿತಾನ್ರಿ, ಅಷ್ಟೆಲ್ಲ ಐತಿ ಮತ್ತೆ ಅದಕ್ಕೆ ಅಂತ.
ಕೆಂಪಾಗಿ ಅಡ್ಕಿಲಿ ಹಾಕೊಂಡು.
ಆ?
ಎಲ್ಲ ಕೆಂಪಾಗಿ.
ಹೋಲ್ ಬಿಡು, ಎಂತೆಂತ ಕೆಂಪಾಗ್ಯಾವ ಅಂತ ಹಲ್ಲು ಕೆಂಪಾದ್ರೆ ನಾವಾಗೈತಿ.
ತುಟಿನ ಮುಂದೆ.
ನಾ ಮೊನ್ನೆ ಒಂದು 54 ನಿಮಿಷ ಹಚ್ಚಿಟ್ಬಿಟ್ಟಿದ್ದೆ ಅದನ್ನ.
ಕೆಲಸ ಕೆಡತ್.
ಒಬ್ಬ ಇದ್ದ, ಒಬ್ಬ ಇದ್ದ ಕಾಯಂ.
ಕಮೆಂಟ್ ಮಾಡ್ರಿ, ಕಮೆಂಟ್. ಒಂದು ಲೈಕ್, ಒಂದು ಕಮೆಂಟ್ ಇರಲಿ. 54 ನಿಮಿಷ ಆಗಿತ್ತದ ಅವತ್ತು.
ಒಬ್ಬ ಅಂತೂ ಕಾಯಂ ಅದ ನೀನು. ಭಾರಿ ಕಾಯಂ ಅದಾನ. ಹಗಲಿನ ಹೋಗ್ಬೇಕು. ಒಂದೊಂದು ಕಡ್ತಕ್ಕೆ 15-20 ಜನ ಬರೋರು.
ಹಾ, ನಮಗೆ ಅಷ್ಟು ಪುರ್ಸೊತ್ತಿರಲ್ಲ ಬಿಡ ನಾವು.
ಅಲ್ಲಿ ನಮಗೂ ಅಲ್ಲಿ.
ಅಲ್ಲ, ಹಚ್ಚಿಟ್ಟು ಹೈ ಹುಯ್ ಅನ್ಕೊಂಡ್ ನಿಂದ್ರಬೋದು ನೀ.
ಕುಂತಿರ್ತಾನೆ ಅಲ್ಲಿ ಇದಕ್ಕೆ ಹೋದಾಗ ಅಲ್ಲಿ.
ಹಾ, ಕಮೆಂಟ್ ಮಾಡ್ರಿ, ಕಮೆಂಟ್.
ಬರ್ತಾವ ತಡಿ, ಎಷ್ಟು ಜನ ಬರ್ತಾರೆ.
ಕಮೆಂಟ್ ಬರೋದಿಲ್ಲ ಈಗ ಸಬ್ಸ್ಕ್ರೈಬ್ ಆಗದವರು.
ಸಬ್ಸ್ಕ್ರೈಬರ್ ಆದವ್ರದ್ದು ಅಷ್ಟ ಬರ್ತಾವ. ಸಬ್ಸ್ಕ್ರೈಬ್ ಆಗ್ಲಂತವ್ರ ಕರೆ ಗಾಡಿನ ಕಾಣ್ತೈತೆ ಅವ್ರಿಗೆ.
ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಪ್ರೆಸ್ ಮಾಡ್ರಿ.
ನಮಸ್ಕಾರ ರೀ, ಹೇಗಿದ್ದೀರಿ?
ಒಂದು ಲೈಕ್ ಕೊಡ್ರಿ.
ಚೆನ್ನಾಗಿದ್ದೀರಿ? ಲೈವ್ ಒಂದು ಲೈಕ್ ಕೊಡ್ರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೇಳೋದ್ರೊಳಗೆ ಅವ್ನು ತಾಯಿನ.
ಹ್ಮ್ ಹ್ಮ್ ಹ್ಮ್.
ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಅಂದ್ರೆ ನಿಮ್ಮೊಂದು ಲೈಕ್ ಬರ್ತೈತಿ, ಮತ್ತೊಂದು ಕಮೆಂಟ್ ಬರ್ತೈತಿ. ಸಬ್ಸ್ಕ್ರೈಬ್ ಮಾಡೋ ಮಟ್ಟ ಬರಂಗಿಲ್ಲ, ಹೌದಿಲ್ಲ?
ತೆಗಿಬೇಡಿ ಅಂದಪ್ಪ.
ಹಾಂ, ಸಬ್ಸ್ಕ್ರೈಬ್ ಮಾಡುವವರಿಗೆ ಬರೋದಿಲ್ಲ ಅವು. ಕಮೆಂಟು ಬರೋಲ್ಲ ಈಗ ಅವು. ಒಂದು ಬ್ರದರ ಬರಾಕತ್ತಾರ ನೋಡೋರು.
ಯಾಕ್ರದಿರಪ್ಪ, ಕಾಮೆಂಟ್ ಮಾಡ್ರಿ. ಅನ್ನೋ ಮಟ್ಟ ಆದ್ರೆ ಹೋಗಿ ಬಿಡ್ತಾವ.
ಹಾಂ, ಎಲ್ಲಿ ಅದ ನೋಡ್ರೆ ನಮ್ಮ ಸಬ್ಸ್ಕ್ರೈಬರ್ಗಳು, ನಮ್ಮ ಯೂಟ್ಯೂಬರ್ಗಳು. ಒಂದು ಲೈಕ್ ಮಾಡಿರಿ, ಲೈಕ್ ಮಾಡಿರಿ ಒಂದು.
ಲೈಕ್ ಕೊಡ್ರಿ.
ಹಾಂ, ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಕೊಡ್ರಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಒಂದು ಕಮೆಂಟ್ ಹಾಕ್ರಿ.
ಎರಡು ಬಂದಂಗೆ.
ಕ್ಲಿಯರ್ ಬರುತ್ತೆ ನೋಡದ, ಕ್ಲಿಯರ್ ಬರುತ್ತೆ ನೋಡ ನನ್ಕಿಂತ.
ಒಂದು ಲೈಕ್ ಕೊಡ್ರಿ ಓ ಮಾರಾಯ, ಎಷ್ಟೊತ್ತಾತ್ ನಿಮ್ಗೆ ಹೇಳ್ಕೊಣ ಅಂತ. ಒಂದು ಕಾಮೆಂಟ್ ಮಾಡ್ರಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊರಿ.
ಎರಡು ಐತಿ.
ಹಾಂ.
ಎರಡು ಅದ ರೀ.
ಹಾಂ.
ಇದ್ರ
ಎರಡು ಜನ ಅದಾರ, ಲೈಕು ಇಲ್ಲ ಅವ್ರು.
ನಿಂದು ಆಗೈತನ? ಲೈಕ್ ಕೊಡೋದನ್ನ ಮರಿಬೇಡ್ರಿಪ್ಪ. ಹಾಗ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಒಂದು ಲೈಕ್ ಮಾಡ್ರಿ. ಹೆಂಗದಿರಿಪ್ಪ? ಊಟ ಆತ? ಊಟ ಅಂತೂ ಆಗಿಲ್ಲ. ಹಾಗ ಒಂದು ಲೈಕ್ ಕೊಡ್ರಿಪ್ಪ ನಮ್ಮ ಫ್ರೆಂಡ್ಗೆ. ಕಾಮೆಂಟ್ ಮಾಡ್ರಿ ಒಂದು.
ನಾಲ್ಕು ಜನ ನಾವು.
ಇನ್ನೊಬ್ಬ ತುಟಿನೂ ತೆಗಿಬೇಡ.
ಹಾಂ.
ನಮಸ್ಕಾರ ರೀ, ಹೇಗಿದ್ದೀರಿ? ನಾನಂತೂ ಚೆನ್ನಾಗದನಪ್ಪ. ಒಂದು ಲೈಕ್ ಮಾಡ್ರಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಕಾಮೆಂಟ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿಪ್ಪ, ಯಾರೇ ಆಗಿರಲಿ. ಊಟ ಮಾಡ್ರಿ ಮೊದಲ, ಊಟ ಮಾಡಿ ಕುಂದ್ರಿ ನೀವು ಲೈವ್ ನೋಡಾಕ.
ಮೊದಲು ಪೇಟೋಬ, ಆನಂತರ ವಿಠೋಬ.
ಹಾ. ಮೊದಲ ಪೇಟೋಬ, ಆಮೇಲೆ ವಿಠೋಬ.
ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನನ್ನ ಲೈವ್ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಊಟ ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ ನೀವು. ಊಟ ಮೊದಲು ಮಾಡ್ರಿ ನೀವು. ಏ, ನಮ್ಮ ದೋಸ್ತನ ಕಡೆ ಹೋಗಿ ಕೂಡ್ಲೆ ಎರಡಕ್ಕೆ ಬಂದ್ರಲ್ಲೋ.
ಹಂಗದಾವು ಈಗ ಈಗ ಊಟದ ಮಹಿಮೆ ಹಿಂದಿನ.
ಅವ್ನ್ ಜೋರ ಆದ್ರ ನೋಡ್ಲೆ.
ಹಾಂ.
ಮೂರು.
ಏ, ನಮ್ದು ಕಡಿಮೆ ಆತಲ್ಲೋ, ಎರಡು ಅದು.
ಹಂಗ್ಯಾಕದ?
ಏ, ಆರು ಬಂದಿತ್ತು.
ಇಲ್ಲಿ ಆ?
ಆರಾಗಿದ್ರು.
ಹಾಂ.
ಆರು ಈಗ.
ಲೈಕ್ ಕೊಡ್ರಿಪ್ಪ, ಇಬ್ರು ಇದ್ದೀರಿ ನೀವು ಲೈವ್ನ್ಯಾಗ.
ಅಂದ್ರೆ ಇಲ್ಲಿಯವ್ರ ಯಾರ ಇರ್ಬೇಕು ಅವ್ರ.
ನಮ್ಮ ಊರಾನವ್ರ ಅನ್ಸ್ತೈತಿ ನನ್ನ ಲೆಕ್ಕದಾಗ.
ಅದಕ್ಕೆ ಅವ್ರಿಗೆ ನನ್ನ ತಪ್ಪದ್ ನಿಂದು, ನಿನ್ ತಪ್ಪದ್ ನಂದು ಒಳಗದಾರ ಅವ್ರು.
ಇದ್ರ ಎರಡು, ಇಲ್ಲಿ ಎರಡು ಐತಿ.
ಕಮೆಂಟ್ ಮಾಡಿಲ್ಲ.
ನೋಡ್ರಿಪ್ಪ, ಇವ್ ನನ್ನ ಹಲ್ ನೋಡಿ ನಾ ಹೋಗ್ಬೇಡ್ರಿ. ಅಡಿಕೆಲಿ ತಿಂದ್ ತಿಂದ ನನಗೂ ತಲೆ ಕೆಟ್ಟ ಹೋಗೈತಿ.
ಮಂಗ್ಯಾನ ಕಾದ್ ಕಾದ್ ಅಂತೇಳಿ.
ಮುಂಗ್ಯಾನ ಕಾದಂತೂ ಸಾಕಾಗಿ ಹೋಗೈತ್ರಿಪ್ಪ ನಮ್ಗೆ. ಇತ್ತಾಗ ಜನರ ರೈತರದೊಂದು ವಿಡಿಯೋ ಮಾಡೋದೊಂದು, ಮತ್ತು ಕೋಳಿ ಫಾರಂ ವಿಡಿಯೋ ಮಾಡೋದೊಂದು, ಇವೆಲ್ಲ ಸಾಕಾಗಿ ಅಡಿಕೆಲಿ ತಿಂದು
ಇಬ್ರು ಹೋದ್ರು ನಡಿ ನಂದ್ರ.
ಹಲ್ಲು ಅನ್ನೋದು ಕರಗೆಟ್ಟು ಹೋಗ್ಯಾವ್ರಿ.
ಹ್ಮ್.
ಹಾಗೆ ಒಂದು ವಿಡಿಯೋಕ್ಕೆ ಲೈಕ್ ಕೊಡ್ರಿಪ್ಪ, ಸಪೋರ್ಟ್ ಮಾಡ್ರಿ.
ಜನ ಒಂದು.
ನೋಡು ಹೋದ್ರ.
ಯಾರು ರೈತ ಬಾಂಧವರು ಇದೀರಿ ಅವರೆಲ್ಲ ನನ್ನ ಚಾನಲ್ನ ಲೈಕ್ ಕೊಡೋದನ್ನಂತೂ ಮರೆಯಂಗಿಲ್ಲ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯಂಗಿಲ್ಲ. ನಮ್ಮ ಜನ ನಮ್ಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ನಮ್ಗೆ ನಂಬಿಕೆ ಐತಿ. ಲೈಕ್ ಮಾಡ್ರಿ.
ಇವತ್ತು
ಜನ ಬರ್ತೀರಿ ಲೈವ್ಗೆ, ಒಂದು ಲೈಕ್ ಕೊಡ ಅಂತಲ್ರಿ. ನಮ್ಮ ದೋಸ್ತ್ ನೋಡ್ರಿ, ಹಲ್ ಕಿತ್ಕೊಂಡು ಹಂಗ ನಿಂತಾನ.
ಅವಂಗಾದ್ರೆ ಒಂದ್ ಲೈಕ್.
ಒಂದ್ ಲೈಕ್ ಕೊಡ್ರಿ.
ಹಾ, ಇವಂಗಾರ ನೋಡಿ ಒಂದು ಲೈಕ್ ಮಾಡ್ರಿ.
ಹಾ, ಇಲ್ಲ ಒಂದ್ ಕಮೆಂಟ್ರ ಮಾಡ್ರಿ.
ಪಾಪ ಅವ ಅಡಿಕೆಲಿ ಹಾಕೊಂಡು ಬಾಯಾಗ ಹಂಗ ಹಿಡ್ಕೊಂಡ್ ಕುಂತಾನ. ಹಾ, ಉಗುಳಿಲ್ ಸತ್ಯಕ್ರಿ ಅವ. ಬನ್ರಿ, ಎಲ್ಲರೂ ಸುಖ ದುಃಖ ಮಾತಾಡೋಣ. ಅವರು ಹೋದ್ರು, ಸುಖ ದುಃಖ ಮಾತಾಡೋಣ ಅನ್ನೋದ್ರೊಳಗ ಅಷ್ಟ್ರು ಹೋದ್ರು. ಊಟ ಮಾಡೋಣ ಬನ್ರಿ.
ನಿನ್ನೆ ಭರ್ಜರಿ ಹೊತ್ತದ ನಂದೊಂದು ವಿಡಿಯೋ.
ಓ, ಭಾಳ.
ಹಾ, ಸಬ್ಸ್ಕ್ರೈಬರ್ ಹಂಗಾದ್ರ 58 ಸಬ್ಸ್ಕ್ರೈಬರ್ ಆಗ್ಯಾರ ಅದೊಂದ ವಿಡಿಯೋಕ್ಕೆ.
10 ನಿಮಿಷಕ್ಕ 100 100 ಜನ ನೋಡ್ಯಾರಪ್ಪ ಅದನ್ನ.
ಹಾ.
ಇವತ್ತು ಎಷ್ಟಾಗೈತ್ರಿ? ಮೂರನ ಐದನ ನೋಡಿದ್ದೆ, 3500.
58 ಜನ ಸಬ್ಸ್ಕ್ರೈಬರ್ ಆಗ್ಯಾರ ಅದಕ್ಕೆ ಒಂದ ವಿಡಿಯೋಕ್ಕೆ ನಿನ್ನೆ ನಾ ಮಧ್ಯಾಹ್ನದಾಗ ನೋಡಿದಾಗ.
ಹ್ಞೂ, ಹಂಗೆ ಸಿಗ್ಬೇಕು.
ವಿಡಿಯೋ ಹಂಗ ಆಗತ್ತದ.
ವಿಡಿಯೋ ಭಾರಿ.
ವಿಡಿಯೋ ಭಾರಿ ಸೂಪರ್ ಐತಿ.
ಅದ್ ನಾನು ಹೋಗಿ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೆ.
ಭಾರಿ ಐತಿ. ಎಲ್ಲೇ ಇಲ್ಲೆಲ್ಲರ ಹತ್ರ ಇದ್ರೆ ಹೇಳೋ, ಹೋಗಿ ಬರೋಣ.
ಇಲ್ಲೆಲ್ಲಿ ಮಾಡತ್ತಿಲ್ಲ ಬಿಡವ್ರು.
ಇಲ್ಲ.
ಇವತ್ತು ಇಲ್ಲೇ ಮಾಡಿದ್ರು ನೋಡವ್ರು.
ಎಲ್ಲಿ?
ವಡಗಟ್ಟದಾಗ ಏನೋ ಮಾಡಿದ್ರು ಇವತ್ತು ಅವ್ರು.
ಅಲ್ಲೇ ಹೋಗೋಣ, ಇಬ್ರು ಕೂಡ ಹೋಗ್ಬೇಕು.
ವಡಗಟ್ಟದಾಗ ಮಾಡಿದ ಆಗ್ಲಿಲ್ಲ. ನಾವು ಎಲ್ಲಿ ಪುರ್ಸೊತ್ತನೇ ಇಲ್ಲ.
ನಮಗೂ ಪುರ್ಸೊತ್ತಿಲ್ಲ, ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ.
ಆಗ್ಲಿ ಹೋಗಕ್ಕಾಗಲ್ಲ ಬಿಡ, ನಾವು ಹಂಗಂತೀವಿ.
ನಮಸ್ಕಾರಪ್ಪ.
ಮಧ್ಯಾಹ್ನದಾಗ ಏನೋ ಒಂದ್ ಏನು ಹೋಗ್ಬೇಕಿನ್ನ ಅಂತ ಅನ್ಕೊಂಡಿರ್ತೀನಿ.
ಹ್ಮ್.
ಆಟೋತ್ತಿಗೆ ಏನಾರು ಬಂದ ಬಿಡ್ತೈತಿ.
ಹ್ಮ್.
ಯಾವ್ದಾರ ಟ್ಯಾಕ್ಟ್ರಿಂದಾರ ಬರ್ತೈತಿ, ಇಲ್ಲ ಎಲ್ಲಾರು ಹೋಗೋದಾರ ಇರ್ತೈತಿ.
ಏ, ಎರಡು ಜನ ಸಬ್ಸ್ಕ್ರೈಬರ್ ಆದ್ರು ಏನೋ.
ಆ, ಅದ್ರಾಗ ಈಗ ತೋರಿಸ್ತದ ಹಂಗೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲ, ನೀವು ಬಂದ್ ಮಾಡಿದ್ದೀನ?
ಒಂದ್ ಮಾಡಿದ.
ಹಾ.
74 ಇದ್ದಿದ್ದು 76 ಆತ.
ಹಾ.
ಈಗ ಹೊತ್ತಂದ್ರ.
ಸಬ್ಸ್ಕ್ರೈಬ್ ಮಾಡ್ಬೇಕು, ಸಬ್ಸ್ಕ್ರೈಬ್. ಡಾಟಾ ಬಂದ್ ಮಾಡಿದ್ಯಾ?
ಹ್ಮ್.
ಹಾ ಹಾ.
ಹಿಂಗ ಹಿಂಗ ಹೊಡಿ ಅದನ್ನ. ಫುಲ್ ಆಫ್ ಮಾಡೋ ಬಟನ್ ಐತಿ ನೋಡು, ಅದು ನಡಾಕ್ ಪಾಯಿಂಟ್ ಐತಿ ನೋಡು.
ಹ್ಞೂ ಹ್ಞೂ.
ಪಾಯಿಂಟ್ ಬಂದ್ ಮಾಡು. ಹಾ, ಹೋಗಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಒಂದು ವಿಡಿಯೋಕ್ಕೆ, ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
20 ನಿಮಿಷದ ಈಗ.
ಹಾಗೆ ಲಿಂಕ್ ಬೇರೆಯವ್ರಿಗೆ ಶೇರ್ ಮಾಡ್ರಿ.
ಹಾ.
ಊಟ ಆತನ್ರಿ?
20 ನಿಮಿಷ ಡಾಟಾ ಎಷ್ಟು ಖಾಲಿ ಆಗತ್ತೆ?
ನಾವು ಡಾಟಾದ ಬಗ್ಗೆ
ಡಾಟಾದ ಬಗ್ಗೆ ಯೋಚನೆ ಮಾಡಂಗಿಲ್ಲ ಈಗ.
ಹ್ಞೂ
ಸಬ್ಸ್ಕ್ರೈಬ್ ಮಾಡಿಸೋದು, ಲೈಕ್ ಕೊಡೋದು, ಕಮೆಂಟ್ ಮಾಡೋದು. ಸುದ್ದಿನಿಲ್ಲ.
ಹ್ಞೂ.
ಒಂದು ಲೈಕ್, ಒಂದು ಇದು ಸಬ್ಸ್ಕ್ರೈಬ್ ಮಾಡಂತಿಲ್ಲ.
ದಿನಾ ಹೊಡಿತಾನಂತ ನೋಡ್ರಿ ನಮ್ ದೋಸ್ತ್ ಇವ ಒಬ್ಬವ.
ಮತ್ತೊಂದು ಬಂತ ನೋಡ.
ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ದಿನಾ ಹೊಡಿತಾನಂತ ನೋಡ್ರಿ ಇವ.
ಹ್ಞೂ, ಮತ್ತೊಂದು ಬಂತು ಬಂತು, ಮತ್ತೊಂದು ಲೈಕ್ ಬಂತು.
ನಮ್ ದೋಸ್ತಗೊಂದ ಲೈಕ್ ಮಾಡ್ರಿ.
ಲೈಕ್, ಒಂದು ಕಮೆಂಟ್.
ಗೋವಿನ ಜೋಳ ಬೆಳೆ ಮಾಲೀಕಿಗೆ.
ಹ್ಞೂ
ಹೆಂಗ್ ಕೈ ಕೊಟ್ಕೊಂಡ್ ಕುಂತಾನ ನೋಡ್ರಿ ಹುಡುಗ.
ಹ್ಞೂ
ಚಿಂತೆ ಹಿಡ್ದ ನೀವು ಸಬ್ಸ್ಕ್ರೈಬ್ ಮಾಡಲ್ಲ ಅಂತೇಳಿ.
ಸಬ್ಸ್ಕ್ರೈಬ್ ಮಾಡ್ಲಾರ್ದಕ್ಕ ಚಿಂತೆ ಹಿಡ್ಕೊಂಡ್ ಕುಂತಾನ ನೋಡ್ರಿ. ನಮ್ ಫ್ರೆಂಡ್ಗೆ ಬಾಳ ಸಪೋರ್ಟ್ ಮಾಡ್ಯಾನ್ರಿ.
ಹ್ಞೂ
ಇವನ್ ಸಪೋರ್ಟ್ ನಮಗ ಬಾಳ ಆಗೈತ್ರಿ.
ಹ್ಞೂ.
ನೀವು ಹಂಗ ಸಪೋರ್ಟ್ ಮಾಡ್ರಿ ನಮಗೂ.
ಛೇ, ಹತ್.
ಯಾರೆಲ್ಲ ಕರ್ನಾಟಕ ಜನತೆ ಇದೀರಿ, ಈ ರೈತನ ವಿಡಿಯೋಗಳನ್ನ ಇನ್ನೊಬ್ರಿಗೆ ಶೇರ್ ಮಾಡ್ರಿ, ಲೈಕ್ ಮಾಡಕ್ ಹೇಳ್ರಿ, ಲಿಂಕ್ ಇನ್ನೊಬ್ರಿಗೆ ಶೇರ್ ಮಾಡ್ರಿ. ಈ ರೈತರ ವಿಡಿಯೋನ ನೀವು ನೋಡ್ಬೇಕು, ಸಪೋರ್ಟ್ ಮಾಡ್ಬೇಕು. ಏನೋ ತಪ್ಪಿದ್ರೆ ಒಂದು ಕಾಮೆಂಟ್ ಮುಖಾಂತರ ತಿಳಿಸ್ಬೇಕು ನಮ್ಗ. ತಿಳಿಸಿದ್ರೆ ನಾವು ನಮ್ಮ ತಪ್ಪನ್ನ ಸುಧಾರಿಸ್ಕೊಂತೀವಿ.
ಯಾರು ಲೈಕ್ ಕೊಟ್ರಪ್ಪ? ಯಾರು ಲೈಕ್ ಕೊಟ್ರು?
ಒಂದು ಕಮೆಂಟ್ ಮಾಡಿರಿ, ಲೈಕ್ ಕೊಡ್ರಿ. ಒಂದು ಸಬ್ಸ್ಕ್ರೈಬ್ ಮಾಡಿಲ್ಲ ಯಾರು ಅಂಥವ್ರು ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಒಂದು
ಇಲ್ಲೇ
ಲೈಕ್ ಅಥವಾ ಒಂದು ಕಮೆಂಟ್ ಬರ್ತೈತಿ. ನೀವು ಸಬ್ಸ್ಕ್ರೈಬ್ ಮಾಡೋವರೆಗೂ ಬರೋದಿಲ್ಲ.
ಮತ್ತೆ ಯಾರು ಆಗಿಲ್ಲ ಈಗ ನನ್ನ ಲೆಕ್ಕದಾಗ.
ಮೂರು ಜನ ಬಂದ್ರೆ ಮೂರು ಜನ ಟಣ್ ಅಂತ ಸಿಗಿದ್ರು ಒಂದೇ ಸರಿಗೆ.
ನಂದಂತೂ ದಮ್ ಅಂತ ಹಾರಿ ಹಂಗ ಓಡಾಂತತಿ ಎಂ ಬಿ ಆಕತಿ. ಒಂದು 300 ಜನ ನೋಡ್ತಾರ.
ಬಾಣ ಹೆಂಗದಾವ? ಬಾಣ.
ಬಾಣ ಹಿಂಗ ಅದಾವ.
ಮೂರು.
ಹ್ಞೂ.
ಹಂಗಿದ್ರ ಅವಕ್ಕ ಏರೋ ಮಾರ್ಕ್ ಮೇಲೆ ಇರ್ಬೇಕವ.
ನಮಸ್ಕಾರ ರೀ. ಹ್ಞೂ, ಹೇಗದಿರಪ್ಪ ರೈತ ಬಾಂಧವರು? ಚೆನ್ನಾಗಿದ್ದೀರ್ಯಾ? ಇಲ್ಲೇ ಲೋಕಲ್ ಬೂಕಡ.
ಹೌದು ಹೌದು.
ಹ್ಞೂ.
ಅರೇ ಬೈಲೆ.
ಡೆವಲಪ್ಮೆಂಟ್ ಅನ್ನ.
ಒಂದು ಹಾರ ಏನದು?
ಹೆಂಗದಿರಪ್ಪ ಎಲ್ಲರೂ? ಊಟ?
ಹ್ಮ್ ಹ್ಮ್
ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾಟಿ ಕೋಳಿ ಪ್ರಿಯರು ಯಾರಿದ್ರಿ ಅಂಥವ್ರಿಗೆ ವಿಡಿಯೋಗಳು ಇರ್ತಾವೆ ನಮ್ಮ ಚಾನಲಿಂದ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ವಿಡಿಯೋಗಳು ಬರ್ತಾವೆ ನಮ್ಮ, ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿರಿ.
ಲೈಕ್ ಮಾಡಪ್ಪ, ಬಂದು ಹೋಗ್ತಾ ಇದೀವಿ ಲೈವ್ಗೆ.
ಸಬ್ಸ್ಕ್ರೈಬ್ ಮಾಡೋಂಥವ್ರು ಒಂದು ಲೈಕ್ ಕೊಡ್ರಿ, ಇಲ್ಲ ಒಂದು ಕಮೆಂಟ್ ಮಾಡಿರಿ.
ಯಾರು ನೀವು ಹೊಸಬರು ಇದ್ದೀರಿ, ನನ್ನ ವಿಡಿಯೋಗಳು ನೋಡ್ತಾ ಇದ್ದೀರಿ, ನನ್ನ ಚಾನಲ್ಗೆ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಐಕನ್ ಮೇಲೆ ಬಳ್ಳಿಟ್ಟು ಆನ್ ಮಾಡ್ಕೊಳ್ರಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಮ ಮೊಬೈಲಿಗೆ ಬರ್ತಾವ್ರಿ. ಅದು ಅವ ಹೇಳೋ ಮಟ ಬಂದ ಬಂದ.
ಹ್ಮ್ ಹ್ಮ್ ಬಂದ್ ನೋಡಿ ಹೇಳ.
ನೋಡ್ರಿಪ್ಪ, ನನ್ನ ವಿಡಿಯೋಗಳು ಬೇಕಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತೇಳಿ.
ವಿಡಿಯೋಕ ಲೈಕ್ ಕೊಡೋದನ್ನ ಮರಿಬೇಡ್ರಿ, ಹಂಗ ಸಪೋರ್ಟ್ ಮಾಡ್ರಿ. ನೋಡ್ರಿ ನಮ್ಮ ಫ್ರೆಂಡ್ ಹೆಂಗದಾರ.
ತಡಿಪ.
ಎಲ್ಲಾರು ಯಾವ ಹತ್ತಿ ಹತ್ತಿ ಕೋಲ ಮಾಡ್ಸಿದ್ರಲ್ಲ, ಯಾರು ಬಂದ್ರು?
ಹಾ,
ಹ್ಮ್.
ಹಂಗೆಲ್ಲ ಹಿರಿತನ ಕೊಟ್ರೆ ಮುಗಿದು ಹೋಗ್ತದ. ಹ್ಞೂ,
ಲೈವ್ನಾಗ ಯಾರು ಇಲ್ಲ.
ನಾವ ಊಟ ಟೈಮ್ ಬಿಡ.
ನಿಂದು ಬಂದಾಗೈತೆನ?
ಇಲ್ಲ.
ಒಬ್ರು.
ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಒಂದು ಲೈಕ್.
ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಕೊಡೋದನ್ನ ಮರ್ಯಾಕ್ ಹೋಗ್ಬೇಡ್ರಿ, ಒಂದ್ ಲೈಕ್ ಕೊಡ್ರಿ. ನಾ ಹೇಳಕ್ಕ ಅವನು ಹೋದ್ರೆ.
ಅವನು ಹೌದಾ?
ನಮ್ಮ ಫ್ರೆಂಡ್ಸಿಂದ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಲೈಕ್ ಕೊಡ್. ನಂದಂತೂ ಯಾವ ಲೈಕ್ ಇಲ್ಲ, ಏನಿಲ್ಲ. ಮಾಡಿ ಒಗಿತೇನಪ್ಪ.
Colour colour what colour, watch colour ಅಲ್ಲ.
ನಾನು ನೋಡ್ರ ಅಷ್ಟೇ, ಲೈಕ್ ಬರಲ್ಲ.
ಹಾಂ
28 ವ್ಯೂಸ್, 11 ನಿಮಿಷ 55 ಸೆಕೆಂಡ್.
ಹಾಂ, ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ನಮ್ಮ ಚಾನಲ್ಗೆ ಒಂದು ಕಮೆಂಟ್ ಬರ್ತೈತಿ. ನಿಮ್ದೊಂದು ಲೈಕ್ ಮಾಡಿರಿ ಒಂದು. ನೀವು ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಒಂದು ಕಮೆಂಟ್ ಬರ್ತೈತಿ, ಅಲ್ಲಿವರೆಗೆ ಕಮೆಂಟ್ ಬರೋದಿಲ್ಲ ರೀ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಾಟಿ ಕೋಳಿ ಬಗ್ಗೆ ಬೇಕಂತಂದ್ರೆ ಒಂದು ವಿಡಿಯೋಗಳು ಇರ್ತಾವೆ, ಹೋದ್ರೆ ಅವರು ಹಾಳಾಗಿ ಹೇಳಮಟ್ಟ ಅಂದ್ರೆ ಮೂರು ಜನ ಇದ್ರು, ಮೂರು ಜನ ಟಣ್ ಅಂತ ತೆಗೆದ್ರು.
ಏ, ಲೈವ್ ಹೋಗ್ಕೋತಿ ಓ ಮಾರಾಯ, ಮಾತಾಡ್ಬೇಡಂಗ. ಲೈವ್ನಾಗ ಇರ್ತೈತಿ ಅದ.
ಹಾ.
ಅವ್ರ ಅಂತ ಹೇಳಿ ಬೈದ್ರು.
ಇನ್ನ ಎಷ್ಟು ನಿಮಿಷ ಉಳಿತದ? 20 ನಿಮಿಷ ಆತು. 20 ನಿಮಿಷ ಆತ್ ನಂದು.
ಆತ.
ಹಾ, ಅದಕ್ಕೆ ಕಟ್ ಆದ ಕಾಣುತ್ತೆ ಅವರು.
ಇನ್ನೆಲ್ಲರಿಗೂ ಹೋಗ್ತೈತೆ, ಇನ್ನು ಎಲ್ಲರಿಗೂ ಹೋಗತ್ತೆ ಅದು, ಇನ್ನು ಎಲ್ಲರಿಗೂ ಹೋಗತ್ತೆ ಅದು.
ಹಾ, ಹೌದಾ?
ಏನೇ ಒಂದು ಎಲ್ಲರಿಗೂ ಹೋಗತ್ತೆ.
ಹಾ, ಒಬ್ರು ಬಂದ್ರು.
ಏನ್ ಲಕ್ಮ ಹೊಲ ಇಲ್ದಾರ 3000 ಏನಿದೆ?
ಎದ್ರದ್ದು?
ಇದು ಜಾತ್ರೆ, ದ್ಯಾಮವ್ವನ ಜಾತ್ರೆ ಅಂತಲ್ಲ.
ಯಾವಾಗಿನ ಜಾತ್ರೆ ಇದೆ?
ಕೊಟ್ಟಿಲ್ಲ ನೀವು.
ನಾವು ಅದನ್ನ ನಮ್ಮ ಮನ್ಯಾಗ ಕೇಳಿಲ್ಲ ನಾನು. ಆದ್ರೆ ಈಗ ಹೇಳಿದ್ರ ಅವ್ರು ಏನೈತಂತ ಗೊತ್ತಿಲ್ಲ.
ಅಲ್ಲ, ಈ ಬರೋ ಜಾತ್ರೆ ಇದೇನು ಹೋಗಿದ್ ಜಾತ್ರೆ ಇದೆ ಅಂತ?
ಹೋಗಿದ್ ಜಾತ್ರೆದ ಕೇಳಾಕ ಕುಂತಾರನ ಕಾಣ್ತೈತಿ ಅವ್ರು.
ಹೋಗಿದ್ ಜಾತ್ರೆ ಅದು.
ಅಲ್ಲೋ ಆಸ್ತಿ ಇದ್ದಾರ ಅವ್ನು ತೋಲು ಮುಕ್ಕಳರಿ ಆಸ್ತಿ ಸುಳೆ ಮಕ್ಕಳ ಕೊಟ್ಟಿಲ್ಲ, ಅವ್ರದ ಇಸ್ಕೊಂಡಿಲ್ಲ ಇವ್ರು.
ಏ, ನಮಗೂ ಭಯ ಅಂತಲ್ಲ ಅಜ್ಜಿ.
ಎಕರೆಗಟ್ಲೆ ಇದ್ದಾರ. ಹೋಗ್ಲಿ ಬಿಡ, ಏ ಹಂಗಲ್ಲ, ಸೀಟ್ ತಿಳ್ಕೊಬೇಡಪ್ಪ.
ಅಲ್ಲ, ಏ ಹಂಗೇನಿಲ್ಲ.
ನೀವು ಕೊಟ್ಟಿರ್ತೀರಾ, ಒಬ್ರು ಇವ್ರು ಕೊಟ್ಟಿರ್ತಾರ, ಒಬ್ಬೊಬ್ರು ಹೇಳಕ್ ಕುಂತಿದ್ದ ಅಂತಾರ ಕೊಟ್ಟಿಲ್ಲ ಇವ್ರು.
ಈಗ 2,000 ರೂಪಾಯಿ
ಆಸ್ತಿ
ಏಕದಮ್
ಅಲ್ಲ, ಆಸ್ತಿ ಅಂದವ್ರು 2,000 ರೂಪಾಯಿ ಹಾಕಿದ್ರು.
ಎಕರೆ ಮ್ಯಾಗ ಕೊಟ್ಟರು ಅದು.
ಈ ಎಕರೆ ಮ್ಯಾಲ ಕೊಟ್ಟವ್ರು ಕೊಟ್ಟವ್ರು ಬಿಡು ನಾವು.
ಎಕರೆ ಮ್ಯಾಗ ಎಕರೆಗೆ 2000 ಕೊಟ್ಟಿರ್ತಾರೆ, ಅವರ ಕೊಟ್ಟಿಲ್ಲ.
ಅಲ್ಲ, ಈಗ ಹೊಲ ಅದು ದುಡ್ಕೊಂಡ್ ತಿನ್ನೋರು, ದುಡ್ಕೊಂಡ್ ತಿನ್ನೋರು. ಈಗ ಅದಕ್ಕ ಒಂದ್ ಮಿನಿಮಮ್ ಮಾಡಿದ್ರು 2,000 ಎಷ್ಟ ಮಾಡಿದ್ರು, 3,000 ಅಲ್ಲ.
ಹಾಂ, 2000 ರೂಪಾಯಿ ನಷ್ಟ ಮಾಡಿದ್ರು.
ಜಾತ್ರೆ ಇದಲ್ಲ ಅನ್ಸುತ್ತೆ.
ಜಾತ್ರೆ ಅದು.
ಜಾತ್ರಿದ ಅಂತದ.
ಹಾ
ಜಾತ್ರೆದ ಅಂತ, ಜಾತ್ರೆ ಅದನ್ನ ಕೇಳಿದೆ ನಾ, ಎದ್ರದನ್ಯ ಜಾತ್ರೆದ ಅಂತ.
ಜಾತ್ರಿದ.
ಹಾ, ಹೋಗಿದ್ ಜಾತ್ರೆ ಇದ.
ಹೋಗಿದ್ ಜಾತ್ರೆ ಈಗ ಹುಟ್ಟೈತ್ ನೋಡೋದ್ರ, ಈಗ ಕೇಳಕ್ ಕುಂತಾರ ಅವ್ರು.
ಶಬಾಷ್.
ನಾವು ಹೋಗಿ 3 ವರ್ಷ ಆತದ.
ಈ ಎಲ್ಲಾ ಕುಡ್ದ್ ನಿಷೇಧಾಗ ಈಗ ಅಡ್ಡಾಡ್ತಾವು. ಆ ಹೊತ್ನ್ಯಾಗ ಕನ್ಫರ್ಮ್ ಆಗಿ ಕುಂತ ಇವ್ ಬೇಕು, ಇಂಥದ್ ಬೇಕು, ಇಂಥ ಒಂದು ಇಸ್ಕೋಬೇಕು ಅಂತ ಮಾಡಬಾರ್ದನ ಆ ಹೊತ್ನ್ಯಾಗ.
ಕರೆಕ್ಟ್ ಆಗಿ ಲೆಕ್ಕ ಮಾಡಿ.
ಅಷ್ಟೊಂದು ಟೈಟ್ ಆಗಿದ್ದಿದ್ರ ಆ ಮಾನಮಿಗೆ ಪಾಲ್ಕಿ ಹಾಕ ಮನೆ ಹಾಕೊಂಡಿರ್ತಿತ್ತು.
21.
ಬೇರೆ ಹೋಗತ್ತೆ ರನ್ನಿಂಗ್ ಈಗ ಅದ.
ಜನ ಬಂದ್ರ?
ಹಾ?
ಜನ ಬಂದ್ರ?
ಒಬ್ರು ಅದಾರ.
ಅಲ್ರಿ, ಎಷ್ಟು ಹಾಕಿದ್ರಲ್ಲ ಫಾದರ್ಸ್ ಪಟ್ಟಿ ಜಾತ್ರೆಗೆ? ಇದು ಆಸ್ತಿ ಇದ್ದವ್ರದ್ದು ಬಿಡು, ಆಸ್ತಿ ಹೊಲ ಇದ್ದವ್ರದ್ದು ಬಿಡು.
1500 ರೂಪಾಯಿ ಕೊಟ್ಟು ನಾವು 1500 ರೂಪಾಯಿ ಕೊಟ್ಟು ಆಸ್ತಿ ಇದ್ದಾರ, ಮನಿ ಇಲ್ದಾರ ಎಲ್ಲಾರು 1500 ರೂಪಾಯಿ
ಏ, ಟೋಟಲ್ ಆಸ್ತಿ ಲೆಕ್ಕಕ್ಕೆ ಹಾಕಿಲ್ಲ ಹೋದ್ ಸರಿ.
ಹಾಕಿಲ್ಲ.
ಕೊಟ್ಟು.
ಮೊದಲು ಫಸ್ಟ್ ವರ್ಷ ಅದು.
ಹ್ಮ್
ಅಲ್ಲ, ಏನಿಲ್ಲ, ಫಸ್ಟ್ ವರ್ಷ ಎಕರೆಗೆ 1500 ರೂಪಾಯಿದಂಗ ಹಾಕಿದ್ರ.
1500 ರೂಪಾಯಿ ಕೊಟ್ಟವಲ್ಲ, 1500.
ಹ್ಮ್ ಹ್ಮ್ ಹ್ಮ್.
ಫಸ್ಟ್ನೇ ವರ್ಷ. ಹೋದ ವರ್ಷ ಎಷ್ಟ್ ಹಾಕ್ಯಾರ? ನಮ್ಮ ಮಂದಿಗೆ ಹಾಕಿಲ್ಲ.
ಹೋದ ವರ್ಷ ಮನಿ ಲೆಕ್ಕಕ್ಕೆ ಹಾಕ್ಯಾರ.
3-3 ಸಾವಿರ ಹಾಕಿವ್ರು.
ಹಾ, ಎಕರೆ ಲೆಕ್ಕಕ್ಕೆ ಹಾಕಿಲ್ಲ, ಮನಿ ಲೆಕ್ಕಕ್ಕೆ ಹಾಕ್ಯಾರ.
ಹೊಲ ಇದ್ದವ್ರಿಗೆ 2000 ಹಾಕ್ಯಾರ.
ಹಾ,
ಹೊಲ ಇಲ್ದವ್ರಿಗೆ
2000 ಹೋದ್ ಸರಿ. ಮತ್ತೆ ಅದ್ರದ್ದೇ ಇರ್ಬೋದು ಅದು.
ಅದ ಹೋದ್ ಸತದ ಇದು.
3000 3000 ಅಂತ.
ಹಾ.
3000.
3000 ಹಾಕ್ಯಾರಂತ. ಇದು ಅದನ್ನ ಕೇಳಿದೆ ನಾನು.
ಹಾ.
ಹೊಲ ಇದ್ದವ್ರಿಗೆ.
3000.
ಐದು.
ಮೂರು.
ಹೊಲ ಇದ್ದವರಿಗೆ ಎಕರೆಗಟ್ಲೆ ಅದು.
ಏ, ಎಕರೆ ಗಟ್ಟಲೆ ಹೋದ್ ಸರಿ ಹಾಕಿಲ್ಲ, ಫಸ್ಟ್ ವರ್ಷ ಅದು.
ಎಕರೆಗೆ 2000 ಅಂತ.
ಫಸ್ಟ್ ವರ್ಷ ಹಾಕಿತ್ತು ಅದು ಎಕರೆ ಗಟ್ಟಲೆ.
ಫಸ್ಟ್ ವರ್ಷ ನನ್ನ ಲೆಕ್ಕದಾಗ ಹಾಕಿರಾಕಿಲ್ಲ.
ಹಾ,
ಹೋದ ವರ್ಷ ಎಕರೆ ಗಂಟ್ಲೆ ಹಾಕಿರಾಕಿಲ್ಲ.
ಎಕರೆ ಗಂಟೆ ಹಾಕಿಲ್ಲ.
ಎಕರೆ ಕಟ್ಟೆ ಹಾಕ್ಯಾರ ತಗೋ ವರ್ಷ.
ಅಂದ್ರ ರೊಕ್ಕಿತ್ತು, ರೊಕ್ಕಿತ್ತು.
ಹಾ, ಸರಿ, ಅಂಗಡಿ ರೊಕ್ಕಿದ್ವು, ಅದಕ್ಕೆ ಹಾಕಿಲ್ಲ ಆಗಿತ್ತು.
ಹಾಕ್ಲಿಲ್ಲ ಅದನ್ನ. ಸುಮ್ಮನೆ ಅಷ್ಟಕ್ಕಿಷ್ಟಕ್ಕೆ ಯಾಕೆ ಗುದ್ದಾಡ್ತೀರ್ರಿ? ಕೊಡದ ಕರಿನಾ ಪಾಟ್ ಬಿಡ್ರಿ ಸುಮ್ಮನೆ. ಏನ್ ಅದು ನಮ್ದು ಇರೋದ ಇದು ರಾವಣ ಹಡ ಇದು.
ಏ, ದೇವ್ರಿಗೇನು 500 ಇನ್ನು 1500 3000 ಅಲ್ಲ ಹೆಚ್ಚಿಗೆ.